ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮ ನಾಳೆ ಸುವಿವೇಕತೆಯೋಳು ಸವೆಯದ ಸದ್ಭಕ್ತರ ಸತೈಲ ತೀವಿದು ಪ್ರವಿಮಲ ಜ್ಯೋತಿ ಬೆಳಗುತ್ತಿದೆ. ಮುಸಕಿದ ತಂಬಿದ್ದು ರೋಳೆತ ಮತಗೆ ಸುಜ್ಞಾನ ವೇತಾರ್ಥವನೇ ತೋರುವ ಅಣುಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಓಂ ಬದಯೇ ನಮಃ ಪಾರ್ವತಿ ಪತಯೇ ಶಿವರ ಮಹಾದೇವ ಶ್ರೀಮಜ್ಜಗದ್ಗುರು ಪಂಚ ಅಭಿನವರ ಚೋಟಿ ವೀರ ಶಿವಾಚಾರ್ಯ ಮಹಾರಾಜ ಕಿ ಸಾಂಬದಯೇ ನಮಃ ಪಾರ್ವತಿ ಪತಯೇ ಶಿವರ ಮಹಾ. ಪೂಜ್ಯರ ದೀಪ ಎಲ್ಲರಿಗೂ ಅನುಕೂಲ ಆಗ್ಲಿ. ಎಲ್ಲಾರು ನಿಧಾನಕ್ಕೆ ಹಚ್ಚಿರಮ್ಮ, ಎಲ್ಲರಿಗೂ ಅನುಕೂಲ ಆಗಂಗ ಇರುತ್ತೆ. ಪ್ರಸಾದವನ್ನು ತೆಗೆದುಕೊಂಡೇ ಹೋಗ್ಬೇಕು, ಯಾರು ಹಂಗೆ. ಅಮ್ಮ ನೀವು ಸೀರೆ ಹುಷಾರಮ್ಮ.
ಸುಮ್ಮನೆ ಏನೋ ತಿಳ್ಕೊಂಡ್ರೆ ಕೆಲವೊಬ್ಬರು ದೀಪ ಕೆಲವೊಬ್ಬರು ಗೇಟ್ ಮುಂದೆ ಹಚ್ತಾರೆ, ಮನೆ ಬಾಗಿಲು ಮುಂದೆ ಹಚ್ತಾರೆ ಅಂತೇಳಿ. ಅದರ ಅರ್ಥ ತಿಳ್ಕೋಬೇಕು. ಈಗ ಹಗಲು ಏನಾಗಿರ್ತದ, ಕಡಿಮೆ ಆಗಿರ್ತದ, ರಾತ್ರಿ ಜಾಸ್ತಿ ಇರ್ತದ. ಈಗಿನಂಗ ಮೊದಲ ಲೈಟಿನ ವ್ಯವಸ್ಥೆ ಇರಲಿಲ್ಲ. ಹೊರಗಡೆ ತಿರುಗಾಡ್ಬೇಕಂದ್ರ ಒಂದು ಮಾತು, ಕಾರ್ತಿಕದ ಕತ್ತಲೆ ಅಂತೇಳಿ ಬಹಳ ದೊಡ್ಡ ಕತ್ತಲೆ ಇರ್ತದೆ. ಈಗ ಹೊರಗೆ ತಿರುಗಾಡ್ಬೇಕಾದ್ರ ಜನರಿಗೆ ಏನಾಗ್ತದ, ತೊಂದರೆ ಆಗ್ತದ. ಆ ದೀಪದಿಂದ ಸ್ವಲ್ಪ ಆದರೂ ಕೂಡ ಬೆಳಕು ಆಗ್ಲಿ, ಅದರಿಂದ ಉಪಯೋಗ ಆಗ್ಲಿ ಅಂತೇಳಿ ನಾವು ಏನೋ ವೈಜ್ಞಾನಿಕವಾಗಿ ಮನೆ ಮುಂದೆ ದೀಪವನ್ನ ಹಚ್ಚಿ ಇಡ್ತಾ ಇದ್ರು ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮೆಲ್ಲರ ಮನ ಮುಟ್ಟುವಂತೆ ನಮ್ಮ ವಸುಂಧರ ಮೇಡಮ್ ಅವರು ಹೇಳಿದ್ರು. ಅವರವರ ಹೆಸರಿನಲ್ಲಿ ಅರಮನೆಯಲ್ಲಿ, ಗುರುಮನೆಯಲ್ಲಿ, ಮಠಗಳಲ್ಲಿ, ಮಂದಿರಗಳಲ್ಲಿ ದೀಪವನ್ನ ಈ ಕಾರ್ತೀಕ ಮಾಸದಲ್ಲಿ ಬೆಳಗುವುದರಿಂದ ಏನಾಗ್ತದಂತ, ಅವರವರ ಮನೆಯಲ್ಲಿ ಯಾರ್ಯಾರ ಹೆಸರಿನ ಮೇಲೆ ದೀಪವನ್ನು ಬೆಳಗ್ತೇವಲ್ಲ, ಅವರವರ ಮನೆಯಲ್ಲಿ ಅನ್ನ ಮತ್ತು ಲಕ್ಷ್ಮಿ ಏನ್ ಮಾಡ್ತಾಳಂತ ಸ್ಥಿರವಾಗಿ ನಿಲ್ತಾ ಇದ್ದಾಳೆ ಅಂತಕ್ಕಂಥ ಮಾತನ್ನ ಜ್ಞಾನ ಸಿಂಧು ಅಂತಕ್ಕಂಥ ಗ್ರಂಥದಲ್ಲಿ ಏನ್ ಮಾಡ್ತಾರೆ, ಅಪ್ಪಣೆಯನ್ನ ಕೊಡಿಸಿದ್ದಾರೆ.